ಸರಣಿ ಕೊಲೆ, ಸರಣಿ ಕೊಲೆಗೆ ಮುಂಚೆ ಕಿಡ್ನಾಪ್, ಕಿಡ್ನಾಪ್ ಜೊತೆಯಲ್ಲಿ ಅತ್ಯಾಚಾರ, ಅತ್ಯಾಚಾರ ಕಳೆದ ನಂತರ ಅವ್ರನ್ನ ಕೊಲೆ ಮಾಡೋದು, ಮುಚ್ಚಾಕುವಂತ ಈ ಒಂದು ಪ್ರಕ್ರಿಯೆ ಏನು ನಡೆದಿದೆ ಕಳೆದ ನಲವತ್ತು ವರ್ಷ ಅಂತಾರೆ. ಬಟ್ ಭೀಮಾ ಭೀಮಾ ಅನ್ನೋನ ಪ್ರಕಾರ ನೈನ್ಟೀನ್ ನೈನ್ಟಿ ಫೈವ್ ಇಂದ two thousand twenty five ninety five two thousand five two thousand fifteen thirty years ಮೂವತ್ತು ವರ್ಷಗಳ ಕಾಲ ಈ ಭೀಮನ ಈ ಭೀಮಾ ಅನ್ನೋ ವ್ಯಕ್ತಿ ಮುಚ್ಚಾಕಿ ಮೀನ್ ಹೂತಾಕದಂತ ಹೆಣಗಳ ವಿಚಾರಕ್ಕೆ ಅವನೇ ಮನಸ್ಸಿಗೆ ಬದಲಾವಣೆ ಮಾಡ್ಕೊಂಡು ಬಂದು ಹೊರಗಡೆ ಬಂದು ಹೇಳಿದಾನೆ. ಈ ಪ್ರಪಂಚಕ್ಕೆ ಗೊತ್ತಾಗ್ಬೇಕಾಗಿದೆ ಧರ್ಮಸ್ಥಳದಲ್ಲಿ ಎಷ್ಟು ಹೆಣ ಹೂತಾಕಿದ್ದಾರೆ, ಎಷ್ಟು ಕೊಲೆ ಆಗಿದೆ, ಎಷ್ಟು ಅತ್ಯಾಚಾರ ಆಗಿದೆ, ಪ್ರಪಂಚಕ್ಕೆ ತಿಳಿಬೇಕು, ಸಿಸ್ಟಮ್ ಗೊತ್ತಾಗ್ಬೇಕು. That's a most important. ನಮಸ್ತೆ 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 ನಮಸ್ತೆ. ಆ, ಇಂದಿಗೆ ನಾವು ಈ ಒಂದು ಕೇಸನ್ನ ತಗೊಂಡು ಐದು ದಿನಗಳಾಗಿದೆ. ಐದು ದಿನಗಳಲ್ಲಿ ಸಾಕಷ್ಟು ಬದಲಾ ಡೆವಲಪ್ಮೆಂಟ್ ಆಗಿದೆ. ನಮ್ಮ ಹಿಂದ್ಗಡೆ ವಿಧಾನಸೌಧ ಇದೆ. ನಮ್ಮ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಏನೋ ಇರುವಂತ ಜಾಗ ನಮ್ಗನ್ಸುತ್ತೆ. Just have a look at it. Vidhana Soudha ಮುಂದೆ ಜಸ್ಟ್ ಏನೋ ಪಾರ್ಕಿಂಗ್, ನನ್ನ ಕಾರನ್ನ ಪಾರ್ಕ್ ಮಾಡಿಕೊಂಡು ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ. ಐದು ದಿವಸಗಳಲ್ಲಿ ಐದು ದಿನಗಳಲ್ಲಿ ಒಂದು we have forced the government, ಸರ್ಕಾರದ ಮೇಲೆ ಸಾಕಷ್ಟು ದೊಡ್ಡ ಪ್ರೆಷರ್ ಅನ್ನ ಹಾಕಿದ್ದೀವಿ. ಸಮಾಜದಲ್ಲಿ ಇದನ್ನ ತೆಗೆದ್ರೆ ಹೊಡಿಕಲ್ ಸಾಮಾಜಿಕ ಜಾಲತಾಣ ತೆಗೆದ್ರೆ ಆ ರೇಪ್ ಮತ್ತೆ ಹೊಡಿಕಲ್ ಕೊಲೆಗಳ ಬಗ್ಗೆನೇ ಮಾತಾಡ್ತಾ ಇದ್ದಾರೆ. ನಮಗೆ ಇರುವಂತ ಮಾಹಿತಿ ಪ್ರಕಾರ I think police ಇಲಾಖೆ ಎಕ್ಸುಮೇಷನ್ ಎಕ್ಸುಮೇಷನ್ ಅಂತಂದ್ರೆ basically it's a English word. ಏನಂತಂದ್ರೆ ಆ ಹೂತಾಕಿರುವಂತ ಆ ಹೆಣಗಳನ್ನ ಹೊರ ಹೊರ ತೆಗೆಯುವ ಕಾರ್ಯವನ್ನೇ ಎಕ್ಸುಮೇಷನ್ ಅಂತ ಹೇಳ್ತಾರೆ. ಅದಕ್ಕೆ ಸಾಕಷ್ಟು ತಯಾರಿಯನ್ನ ಪೊಲೀಸ್ ಇಲಾಖೆ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಒಂದ್ ಹೆಣ ಅಂತಂದ್ರೆ ಹೆಣ ಬಿದ್ದೋಗುತ್ತೆ ಅಲ್ಲಿ ಕೆಲಸ ಮಾಡೋರ್ಗೆ. ಹೆಚ್ಚು ಕಡಿಮೆ ಆ ಸಾವಿರ ಹೆಣ ಅಂತಂದ್ರೆ ಸಾವಿರ ಹೆಣ ಅಂತಂದ್ರೆ ಕನಿಷ್ಠ man force, man power D N A ಆಗಿರ್ಬೋದು, ಫಾರೆನ್ಸಿಕ್ ಬರ್ಬೇಕಾಗತ್ತೆ, ವಿಡಿಯೋ ಟೀಮ್ ಬೇಕಾಗತ್ತೆ, ಮಾಜರ್ಗೆ ವಿಟ್ನೆಸ್ಗಳು ಬೇಕಾಗತ್ತೆ, ಪೊಲೀಸ್ ಬೇಕಾಗತ್ತೆ, ಮತ್ತೆ ಆ ಆ ಹೆಣಗಳನ್ನ ಎಕ್ಸ್ಕಾವೇಷನ್ ಮಾಡ್ಲಿಕ್ಕೆ ಆ ಕೆಲಸಗಾರರು ಬೇಕಾಗತ್ತೆ, ಪ್ರತಿಯೊಬ್ಬರು ಗ್ಲೌಸ್ಗಳನ್ನ ಹಾಕೊಳ್ಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಎವಿಡೆನ್ಸ್ ಡೆಸ್ಟ್ರಾಯ್ ಆಗದಿದ್ದಂಗೆ ಆ ಕಂಪ್ಲೇಂಟ್ ಕೊಟ್ಟರು ಅಂತ ಆ ವ್ಯಕ್ತಿ ತೋರಿಸಿದ ಜಾಗದಲ್ಲಿ ಆ ಒಂದು ಹೆಣಗಳನ್ನ ಹೊರ ತೆಗೆಯುವಂತ ಕೆಲಸ ಇದೆಯಲ್ಲ, ಕನಿಷ್ಠ ಏನಿಲ್ಲ ಅಂದ್ರೆ ಎರಡರಿಂದ ಮೂರು ತಿಂಗಳು ಬೇಕಾಗತ್ತೆ. ನಿನ್ನೆ ಆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ karnataka ವುಮೆನ್ಸ್ ಕಮಿಷನ್ ಸರ್ಕಾರಕ್ಕೆ ಎಸ್ ಐ ಟಿ ಅನ್ನ ಫಾರಂ ಮಾಡಿ ಅಂತ ಹೇಳಿದೆ. ಮೋಸ್ಟ್ ಇಂಪಾರ್ಟೆಂಟ್ಲಿ ಸರ್ಕಾರ ಈಗ ಆಕ್ಟಿವ್ ಆಗಬೇಕಾಗಿದೆ. ಸಿದ್ದರಾಮಯ್ಯ ಸರ್ಕಾರ ಆ, karnataka ವುಮೆನ್ಸ್ ಕಮಿಷನ್ ರೆಕಮೆಂಡೇಶನ್ ಮೇಲೆ ಎಸ್ ಐ ಟಿ ಅನ್ನ ಫಾರಂ ಮಾಡಬೇಕು. ಸಾಕಷ್ಟು ಮ್ಯಾನ್ ಪವರ್ ಬೇಕಾಗುತ್ತೆ. ಯಾಕಂತಂದ್ರೆ ಆ, ಸಾವಿರಕ್ಕೂ ಹೆಚ್ಚು ಹೆಣಗಳನ್ನ ಎಕ್ಸಾಮಿನೇಷನ್ ಮಾಡೋದಿದೆಯಲ್ಲ, ಅದೇ ಒಂದು ದೊಡ್ಡ ಕೆಲಸ ಆಗತ್ತೆ. ಆ, ಆ ಕೆಲಸ ಮಾಡಿ ಪ್ರತಿಯೊಂದು ಆ ಡೆಡ್ ಬಾಡಿನ ಹೊರಗಡೆ ತೆಗೆದು ಆ ಆ ಡೆಡ್ ಬಾಡಿನ ಸಂರಕ್ಷಣೆ ಮಾಡಿ, ಮಾಜರ್ ಮಾಡಿ, ವಿತ್ ಫೋಟೋಗ್ರಫಿ ಎಲ್ಲವನ್ನು ಮಾಡಿ, ಫೋಟೋಗ್ರಫಿ, ವಿಡಿಯೋಗ್ರಫಿ ಮಾಡಿ ಅದನ್ನ ಡಿ ಎನ್ ಎಗೆ ಲ್ಯಾಬ್ಗೆ ಕಳಿಸ್ಬೇಕಾಗತ್ತೆ. ಜೊತೆನಲ್ಲಿ ಮೆಡಿಕಲ್ ಟೀಮ್ ಬೇಕಾಗತ್ತೆ, ಪೊಲೀಸ್ ಟೀಮ್ ಬೇಕಾಗತ್ತೆ, ಆ, ಮತ್ತೆ ಫಾರೆನ್ಸಿಕ್ ಟೀಮ್ ಬೇಕಾಗತ್ತೆ. ಅಲ್ಲಿ ಆ, ಆ ಜಾಗದಲ್ಲಿ ಏನೋ ವಿಟ್ನೆಸ್ಗಳು ಬೇಕಾಗತ್ತೆ, ವಿಡಿಯೋ ಟೀಮ್ ಬೇಕಾಗತ್ತೆ. ಯಾಕಂದ್ರೆ ಪ್ರತಿಯೊಂದು ವಿಡಿಯೋಗ್ರಫಿ ಮಾಡ್ಬೇಕಾಗತ್ತೆ. ಆ, ಆಮೇಲೆ ಸರ್ಕಾರದ ಕಡೆಗಡೆ ಸರ್ಕಾರದ ಕಡೆಯಿಂದ I think police ಇಲಾಖೆಯಿಂದ ಸಾಕಷ್ಟು ದೊಡ್ಡ ಮಾನಿಟರಿಂಗ್ ಬೇಕಾಗತ್ತೆ. ಮತ್ತೆ ಅದಕ್ಕೆಲ್ಲದಕ್ಕಿಂತ ಹೆಚ್ಚಾಗಿ ಆ, ಗಲಾಟೆಗಳಾಗೋ ಸಾಧ್ಯತೆಗಳಿರ್ತದೆ. ಯಾಕಂತಂದ್ರೆ ಜನ ಅಲ್ಲಿ ಬರುವಂತ ಸಾಧ್ಯದಿಂದ ಆ ಎಂಟೈರ್ ಏರಿಯಾನ I think ಪೊಲೀಸಿನ ಸರಹದ್ದಿನಲ್ಲಿ ನಾನ್ ಹ್ಯೂಮನ್ ಎಂಟ್ರಿ ಏರಿಯಾ ಮಾಡಿ ಅದನ್ನೆಲ್ಲ ಎಕ್ಸಾಮಿನೇಷನ್ ಮಾಡಬೇಕಾಗತ್ತೆ. ತುಂಬಾ ದೊಡ್ಡ ಪ್ರಕ್ರಿಯೆಗೆ S I T mostly form ಆಗುತ್ತೆ ಅಂತ ನನಗೆ ಇರೋ ಅಂತ ಮಾಹಿತಿ ಪ್ರಕಾರ. ಯಾಕಂತಂದ್ರೆ ನಿನ್ನೆ karnataka ವುಮೆನ್ಸ್ ಕಮಿಷನ್ ಈ ಒಂದು ಎಸ್ ಐ ಟಿನ ಫಾರಂ ಮಾಡಿ ಅಂತ ಲೆಟರ್ ಬರೆದಿದೆ. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಆ, ನೀವುಗಳು ಆ, ನಾವು ಮಾಡಿರೋ ವಿಡಿಯೋ ಆಗಿರ್ಬೋದು, ಸಾಕಷ್ಟು ಜನ ವಿಡಿಯೋಸ್ ಮಾಡ್ತಾ ಇದ್ದಾರೆ. ಸಾಕಷ್ಟು ಆ, ಕನ್ನಡಿಗರು ಆ, ಈ ಕೇಸ್ಗೆ ಸಂಬಂಧನೇ ಇಲ್ದವರು ಆ, ಈ ಒಂದು ಸರ್ಕಾರದ ಮೇಲೆ, ಪೊಲೀಸ್ ಇಲಾಖೆ ಮೇಲೆ, ವ್ಯವಸ್ಥೆ ಮೇಲೆ ಪ್ರೆಷರ್ ಹಾಕ್ಲಿಕ್ಕೆ ಆ, ಸಾಕಷ್ಟು ವಿಡಿಯೋಗಳನ್ನ ಮಾಡ್ತಾ ಇದ್ದಾರೆ, ಸಾಕಷ್ಟು ರಿಸ್ಕ್ ತಗೊಂಡಿದ್ದಾರೆ. ಆ, ಈಗ ಆ, ಒಂದು ಒಂದು ರೀತಿಯಲ್ಲಿ ಆ, ಈ ಕೇಸ್ಗೆ ಒಂದು ದೊಡ್ಡ ಬಲ ಬಂದಿದೆ ಅಂದ್ರೆ ಆಗತ್ತೆ ಅಂತ. ಬಟ್ ಆದರೆ ಎದುರಾಳಿನ ಯಾವುದೇ ಕಾರಣಕ್ಕೂ ಅಂಡರ್ ಎಸ್ಟಿಮೇಟ್ ಮಾಡ್ಲಿಕ್ಕೆ ಆಗಲ್ಲ. ಎದುರಾಳಿ ತಮ್ಮ ಚಿಲ್ಲರೆ ಕೆಲಸಗಳನ್ನ ಮುಂದುವರಿಸಿದ್ದಾರೆ. ಆ, ಹಣದ ಆಮಿಷ ಐನೂರು ಕೋಟಿ, ಸಾವಿರ ಕೋಟಿನಲ್ಲಿ ಓಡ್ತಾ ಇದೆ. ಸಾವಿರ ಕೋಟಿ ಕೊಡ್ತೇವೆ, ಯಾವುದೇ ಕಾರಣಕ್ಕೂ ಆ ತನಿಖೆ ಮಾಡಕ್ ಹೋಗ್ಬೇಡಿ, ಅವ್ರು ಮಾಡಿದ್ರೆ ಮಾಡ್ಲಿ ಅಂತ. ಮತ್ತೆ ಮಾಧ್ಯಮಗಳಿಗೆ ನನಗೇನೋ ಬಂದಿದ್ದು ಎಷ್ಟೋ ಒಂದು ಒಂದಷ್ಟು ಮಾಧ್ಯಮಗಳಿಗೆ ಏ ನೀವ್ಯಾರು news ಮಾಡಬೇಡಿ ಅಂತ I mean ಆಮಿಷಗಳನ್ನ ಒಡ್ಡಲಾಗ್ತಾ ಇದೆ ಅಂತೂ ಸಹ ಒಂದಷ್ಟು ಮಾಹಿತಿ ಇದೆ. ಆ ನಿನ್ನೆ ನಿನ್ನೆ ನೋಡ್ಬೋದು, ಪವರ್ ಟಿವಿ ಶೆಟ್ರು ಎಂಟೈರ್ ಕೇಸನ್ನ ಅವ್ರದೇ ಆದಂತ ರೀತಿಯಲ್ಲಿ ಎಳ್ಕೊಂಡು ಹೋಯ್ತಾ ಇದ್ದಾರೆ. ಶೆಟ್ರೆ, ಪವರ್ ಟಿವಿ ಶೆಟ್ರೆ, ನಿಮ್ ಬಗ್ಗೆ ಗೌರವ ಇದೆ ಶೆಟ್ರೆ, ಆದ್ರೆ ಇಷ್ಟು ದೊಡ್ಡ ಅನ್ಯಾಯ ಆಗಿದೆ. ಆ? ನೀವು ನೋಡಿದ್ರೆ ಒನ್ ಸೈಡೆಡ್ ಸ್ಟೋರಿ ಮಾಡ್ತಾ ಇದ್ದೀರಾ.
ಜರ್ನಲಿಸ್ಟ್ಗಳು, ಮಾಧ್ಯಮದವರು ನ್ಯೂಟ್ರಲ್ ಸ್ಟ್ಯಾಂಡ್ ಅನ್ನು ತಗೊಳ್ಬೇಕಾಗತ್ತೆ. ಬಟ್ ಆದ್ರೆ ನೀವು ಸಂಪೂರ್ಣವಾಗಿ ಏನೋ ಏನೋ ಅಲ್ಲಿ ಧ್ವನಿ ಮಾಡಿದವರೆಲ್ಲ ರೋಲ್ ಕಾಲ್ಗೆ ಹೋಗೋ ರೀತಿನಲ್ಲಿ ಮಾತಾಡ್ತಾ ಇದ್ದೀರಾ. ಖಂಡಿತ ಈ ಸ್ಟ್ಯಾಂಡು ಒಳ್ಳೇದಲ್ಲ ಶೆಟ್ರೆ ಅಂತ ಹೇಳುತ್ತಾ, ಆ ಪವರ್ ಟಿವಿ ಶೆಟ್ರೆ, ನಿಮ್ಮ news ಓಕೆ, ಆದ್ರೆ ನೀವು ಸಂಪೂರ್ಣವಾಗಿ ಏನೋ ಅಲ್ಲಿ ಕೊಲೆ ಮಾಡೋರು ಕೊಲೆ ಮಾಡೋರು ಏನೋ ಸಮಾಜಕ್ಕೆ ಫೇವರ್ ಮಾಡೋರೆ, ಆಮೇಲೆ ಧ್ವನಿ ಮಾಡೋರೆಲ್ಲ ಎಲ್ಲ ರೋಲ್ ಕಾಲ್ಗೆ ಹೋಗವ್ರೆ ಅಂತ ನೀವು ಪ್ರೊಜೆಕ್ಟ್ ಮಾಡ್ತಾ ಇದ್ದೀರಾ. ಈ ರೀತಿ ಬಣ್ಣ ಹೊಡೆಯೋದು ಎಷ್ಟರ ಮಟ್ಟಿಗೆ ಸರಿ ಶೆಟ್ರೆ? ಶೆಟ್ರೆ ಶೆಟ್ರೆ ನಮ್ಮೂರ್ ಶೆಟ್ರೆ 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 ಪವರ್ ಟಿವಿ ಶೆಟ್ರೆ, ಯಾಕೆ ಹಿಂಗ್ ಮಾಡ್ತೀರಾ ಶೆಟ್ರೆ? ಆ ಅಲ್ಲಿ ನೋಡಿ, ನಿಮ್ ಬಗ್ಗೆ ಮಾತಾಡಿದ್ದಕ್ಕೆ ಪವರ್ ಟಿವಿ ಶೆಟ್ರೆ ಜನ ಕೆಳಗಡೆ ಕಮೆಂಟ್ ಹಾಕಿದಾರೆ. ಆಮೇಲೆ ನಿನ್ನೆ ನೀವು ಲೈವ್ ಲೈವ್ ಮಾಡಿದ್ದೀರಾ, ನಿನ್ನೆ ಸಂಜೆ ಡಿಸ್ಕಷನ್ ಕಮೆಂಟ್ ಸೆಕ್ಷನ್ ಏನೋ ಆಫ್ ಮಾಡ್ಬಿಟ್ಟಿದ್ರಂತೆ. ನೀವು ನಿಜವಾಗ್ಲೂ ಲೈವ್ ಮಾಡಂಗಿದ್ರೆ ಕೆಳಗಡೆ ಕಮೆಂಟ್ ಸೆಕ್ಷನ್ ಆಪ್ಷನ್ ಓಪನ್ ಮಾಡಿ, ಜನ ತಮ್ಮ ಪ್ರತಿಕ್ರಿಯೆ ಕೊಡ್ಲಿ ಶೆಟ್ರೆ. ಯಾಕೆ ಅಂತಂದ್ರೆ ನೀವು ಕಮೆಂಟ್ ಸೆಕ್ಷನ್ ಆಫ್ ಮಾಡಿದ್ರೆ, ಯಾರೋ ನನ್ಗೆ ಹೇಳಿದ್ರು ಸರ್ ಕಮೆಂಟ್ ಸೆಕ್ಷನ್ ಆಫ್ ಮಾಡ್ಬಿಟ್ಟಿದಾರಂತೆ, ದಯಮಾಡಿ ಶೆಟ್ರೆ ಆ ಕೆಲಸ ಮಾಡಕ್ ಹೋಗ್ಬೇಡಿ. ಯಾಕೆ ಅಂತಂದ್ರೆ ಇದು ಮಾಧ್ಯಮ, ಮಾಧ್ಯಮವನ್ನ ಆ ಜನರ ಜನರ ಒಪಿನಿಯನ್ ಜೊತೆ ಮಾಡ್ಬೇಕಾಗತ್ತೆ. ಹಾಗಾಗಿ ಆ ಆ ಒಂದು ಆಪ್ಷನ್ ಅನ್ನ ಓಪನ್ ಇಡಿ. ಜನ ನಿಮ್ ಬಗ್ಗೆ ಏನ್ ಹೇಳ್ತಾ ಇದಾರೆ, ಚಾನೆಲ್ ಬಗ್ಗೆ ಏನ್ ಹೇಳ್ತಾ ಇದಾರೆ, ಡಿಸ್ಕಷನ್ ಏನಾಗ್ತಾ ಇದೆ. ಆಮೇಲೆ ಅಲ್ಲಿ ಕೊಲೆ, ನಾನು ಪವರ್ ಟಿವಿ ಶೆಟ್ರಿಗೆ ಒಂದೇ ಮಾತು ಕೇಳೋದು, ಆಯ್ತು ಶೆಟ್ರೆ, ಅಲ್ಲಿ ಹೋಗಿರೋರೆಲ್ಲ ನಿಮ್ಮನ್ನ ಬಿಟ್ಟು ಹೋಗಿರೋರೆಲ್ಲ ರೋಲ್ ಕಾಲ್ಗೆ ಹೋಗೋರೆ ಅನ್ಕೋಣ. ಆಮೇಲೆ ಅಲ್ಲಿ ಆಗಿರೋ ಕೊಲೆಗಳ ಬಗ್ಗೆ ಧ್ವನಿ ಮಾಡ್ತಾರಿಗೆ ಏನು ಕೀಳಕ್ಕೆ ಕೆಲ್ಸನೇ ಇಲ್ಲ, ಗೆಣಸ್ ಕೀಳಕ್ಕೆ ಕೆಲ್ಸನೇ ಇಲ್ಲ ಅನ್ಕೊಂಬಿಡೋಣ. ನಿಮಗೊಂದು ಪ್ರಶ್ನೆ, ಅಲ್ಲಿರುವ ಅಲ್ಲಿ ಆಗಿರುವಂತ ಕೊಲೆಗಳ ಬಗ್ಗೆ ಸ್ವತಃ ಇಷ್ಟು ದೊಡ್ಡ ಆರೋಪ ಇದೆಯಲ್ಲ, ಸ್ವತಃ ಅವರು ಸಿಬಿಐಗೆ ಅಥವಾ ಎಸ್ ಐ ಟಿಗೆ ಸಿದ್ದರಾಮಯ್ಯನವ್ರಿಗೆ ರೆಕಮೆಂಡ್ ಮಾಡ್ಬೋದಾಗಿತ್ತಲ್ಲ. ರೆಕಮೆಂಡ್ ಮಾಡಿ, ಏ ಇದು ಯಾಕೆ ನಮ್ಮ ಕ್ಷೇತ್ರದಲ್ಲಿ ಈ ಕೊಲೆಗಳು ಯಾಕಾಗಿದೆ, ಮಾಡಿದವ್ರು ಯಾರು ಅಂತ ಹೇಳಿ ಸರ್ಕಾರಕ್ಕೆ ಒಂದು ಮಾತು ಹೇಳಿದ್ರೆ ಆ, ಸರ್ಕಾರ ಎಸ್ ಐ ಟಿ ಫಾರಂ ಮಾಡ್ತಾ ಇದ್ರು. ಯಾಕೆ ಆ ಇಷ್ಟು ದೊಡ್ಡ ಆರೋಪಗಳು ಬಂದಾಗ ಸರ್ಕಾರಕ್ಕೆ ಹೇಳಿ ಒಂದು ಎಸ್ ಐ ಟಿನ ಫಾರಂ ಮಾಡಿಸಿ. ನಾನು ಪವರ್ ಟಿವಿ ಶೆಟ್ಟರ್ನ ಕೇಳ್ತಾ ಇರೋದು, ಯಾಕೆ ಇದೊಂದು ನ್ಯಾಯಯುತವಾದಂತ ಒಂದು ತನಿಖೆನ ಯಾಕೆ ಮಾಡ್ಸಕ್ಕೆ ಅವರೇ ಯಾಕೆ ರೆಕಮೆಂಡ್ ಮಾಡಬಾರ್ದಾಗಿತ್ತು? ಯಾಕೆ ಶೆಟ್ರೆ? ಆಮೇಲೆ ಕೊಲೆ ಆಗಿರೋದು ಸುಳ್ಳ, ಕೊಲೆ ಆಗಿರೋದು ಸುಳ್ಳು ಆಗಿದ್ರೆ ಭೀಮಾ ಒಂದು ಬ್ಯಾಗಲ್ಲಿ ಎತ್ಕೊಂಬ ಏನೋ ಸ್ಕೆಲಿಟನ್ ಎತ್ಕೊಂಬಂದು ಡೆಪಾಸಿಟ್ ಮಾಡಿದಾನೆ. ಇಷ್ಟು ದೊಡ್ಡ ಆರೋಪವನ್ನ ದೊಡ್ಡ ವ್ಯಕ್ತಿಗಳ ಮೇಲೆ ಮಾಡಿದ್ರೆ ಭೀಮಾ ಭೀಮನ್ನ ಸುಮ್ನೆ ಬಿಡ್ತಾರ? ಸುಳ್ಳು ಸಾಕ್ಷಿ ಹೇಳ್ದ ಅಂತ ಅವನ್ನೇ ಒಳಗಡೆ ಹಾಕಲ್ವಾ? ಅವನು ಇಷ್ಟೆಲ್ಲ ಎಣಗಳನ್ನ ಊತಿ ಧೈರ್ಯವಾಗಿ ಬಂದಿದ್ದಾನೆ. ಅವ್ರಿಗೆ ಸಮಾಜ, ಸರ್ಕಾರ ಜೊತೆಲಿ ನಿಂತ್ಕೊಂಡು ಈ ಯಾರು ತಪ್ಪು ಮಾಡಿದಾರೆ, ಯಾರೇ ತಪ್ಪು ಮಾಡಿರ್ಲಿ, ನಾನ್ ನಾನಂತೂ ಇಲ್ಲಿವರೆಗೂ ಯಾರ ಹೆಸರು ನಾನಂತೂ ಹೇಳಿಲ್ಲ. ಯಾಕೆ ಅಂತಂದ್ರೆ ಈಗ ಆರೋಪ ಬಂದಿರೋ ಸಹಜ, ಬಟ್ ಆ ಆರೋಪವನ್ನ ಕನೆಕ್ಟ್ ಮಾಡಿ, ಎಸ್ಟಾಬ್ಲಿಷ್ ಮಾಡಿ, ತನಿಖೆ ಮಾಡಿ ಆ ಆರೋಪ ನಿಜ ಅಂತ ಹೇಳ್ಬೇಕಾದ್ದು ಪೊಲೀಸ್ ಇಲಾಖೆ ಕೆಲಸ. ಅದಕ್ಕೆ ಬೇಕಾದಂತ ಪ್ರೋತ್ಸಾಹ ಸವಲತ್ತುಗಳನ್ನ ಕೊಡೋದು, ಎಸ್ ಐ ಟಿನ ಸೆಟಪ್ ಮಾಡೋದು ಸರ್ಕಾರದ ಕೆಲಸ ಅಂತ ಹೇಳುತ್ತಾ, ಆ, ನನಗೆ ಆ, ನಿಮ್ಮ ಪವರ್ ಟಿವಿಯ ಇದ್ರ ಬಗ್ಗೆ ಡಿಸ್ಕಸ್ ಮಾಡ್ತಾ ಇರೋದು ಓಕೆ, ಆದರೆ ಅಲ್ಲಿ ಏನು ಕೊಲೆನೇ ಆಗಿಲ್ಲ, ಎಲ್ಲ ತುಂಬಾ ಆ, ಎಲ್ಲ ನಾವ್ ಹೇಳ್ತಾ ಇರೋದೆಲ್ಲ ಸುಳ್ಳು ಅಂತ ಪ್ರೊಜೆಕ್ಟ್ ಮಾಡಕ್ ಹೋಗಿದೆಯಲ್ಲ, ಅದೆಲ್ಲ ಒಂದ್ ಕಡೆ ಸರಿ ಅಂತ ಕಾಣಿಸಿಲ್ಲ. ದಯಮಾಡಿ ನಿನ್ನೆ ನನ್ನ ನನ್ನ ವ್ಯೂವರ್ಸ್ ನೋಡ್ತಾ ಇರೋರು ದಯಮಾಡಿ ಕಮೆಂಟ್ ಮಾಡಬೇಕು. ನಿನ್ನೆ ನಮ್ಮ ಪವರ್ ಟಿವಿ ಶೆಟ್ರು ಆ, ತಮ್ಮದೇ ಆದಂತ ಒಂದು ವಿಚಾರವನ್ನು ಇಟ್ಟಿದ್ದಾರೆ. ಧರ್ಮಸ್ಥಳದ I think ಸರಣಿ ಕಿಡ್ನಾಪ್, ಸರಣಿ ಅತ್ಯಾಚಾರ, ಸಾ ನೂರ ಹತ್ತಾರು ವರ್ಷಗಳಿಂದ ಅತ್ಯಾಚಾರ, ಆಮೇಲೆ ಕೊಲೆ, ಕೊಲೆ ಜೊತೆನಲ್ಲಿ ಕಳ್ಳತನವಾಗಿ ಆ- ಆ ಒಂದು ಹೆಣ್ಣು ಮಕ್ಕಳ ಶವನ ಮುಚ್ಚಾಕೋದು. ಇಷ್ಟು ದಿನಗಳಾದ್ಮೇಲೆ ಒಬ್ಬ ಆ, ಧೈರ್ಯ ಮಾಡಿ ಭೀಮಾ ಬಂದಿದ್ದಾನೆ. ಈಗ ನಿನ್ನೆ ಶೆಟ್ರು ತಮ್ಮದೇ ಆದಂತ ಒಂದು ವರ್ಷನ್ ಹೇಳಿದ್ರು. ನಿಮ್ಮ ಒಪಿನಿಯನ್ ಪವರ್ ಟಿವಿ ಬಗ್ಗೆ, ಪವರ್ ಟಿವಿ ಲೈವ್ ಬಗ್ಗೆ ನಿನ್ನೆ ಆ, ನಮ್ಮ ಶೆಟ್ರು ತಮ್ಮದೇ ಆದಂತ ವರ್ಷನ್ ಇಟ್ಟಿದ್ದಾರೆ. ವ್ಯೂವರ್ಸ್ ನಿಮ್ಮ ಒಪಿನಿಯನ್ ಅನ್ನ ಇಲ್ಲಿ ಹಾಕಬೇಕು, ಯಾಕಂದ್ರೆ we wanted to know. ನಾವು ನಮ್ಮ ಒಪಿನಿಯನ್ ಹೇಳೋದಲ್ಲ, ಯಾಕಂದ್ರೆ ಒಪಿನಿಯನ್ ಏನೋ ಸಾರ್ವಜನಿಕರಿಗೆ ಬಿಟ್ಬಿಡ್ಬೇಕು, ಸಾರ್ವಜನಿಕರು ಮಾಡ್ಲಿ ಅನ್ನೋದು ನಮ್ಮ ಉದ್ದೇಶ. ಆ, ನಮಗೆ ಇರುವಂತ ಮಾಹಿತಿ ಪ್ರಕಾರ ಆ, ರಾಜ್ಯ ಸಿದ್ದರಾಮಯ್ಯನ ಸರ್ಕಾರ ಎನಿ ಮೂಮೆಂಟ್ ಎಸ್ ಐ ಟಿಯನ್ನ ಫಾರಂ ಮಾಡುತ್ತೆ ಅಂತ ನಮಗೆ ಮಾಹಿತಿ ಇದೆ. ನಿಯತ್ತಿಗೆ ಸತ್ಯಕ್ಕೆ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಬೆಲೆ ಇದ್ರೆ ಖಂಡಿತವಾಗಿ ನಮಗೆ ಬಂದಿರೋ ಮಾಹಿತಿ ಸತ್ಯ ಇರುತ್ತೆ. ನಮಗಿರೋ ನಮಗಿರೋ ಮಾಹಿತಿ ಪ್ರಕಾರ the Siddaramaiah government is is ಏನೋ planning to set up S I T. ಸಾರ್ವಜನಿಕರ ಜೊತೆ, ಸತ್ತೋರ್ ಜೊತೆ, ಆ ಕೊಲೆಯಾದ ಆ ಆ ಹೆಣ್ಣು ಮಕ್ಕಳ ಜೊತೆ ಕಾಂಗ್ರೆಸ್ ಸರ್ಕಾರ ನಿಂತುಕೊಳ್ಳುತ್ತೆ, ಸಿದ್ದರಾಮಯ್ಯ ನಿಂತುಕೊಳ್ತಾರೆ. ಯಾಕೆಂತಂದ್ರೆ ಸಿದ್- ಈ ಈ ಈ ಬಾರಿ ಸಿಎಂ ಆಗಿ ಸಿದ್ದರಾಮಯ್ಯನವರು ಮೊದಲು ಪ್ರಜ್ವಲ್ ಕೇಸನ್ನ, ಅದು ಕೂಡ ಅತ್ಯಾಚಾರದ ಕೇಸು, ಅಷ್ಟು ದೊಡ್ಡ ಸೆನ್ಸಿಟಿವ್ ಕೇಸನ್ನ ತುಂಬಾ ಸೂಕ್ಷ್ಮವಾಗಿ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಹ್ಯಾಂಡ್ಲ್ ಮಾಡಿದ್ದಾರೆ. ಅದೇ ರೀತಿ ನೆಕ್ಸ್ಟ್ ಬಂದಿದ್ದು ದರ್ಶನ್ ಕೇಸು, ಅಲ್ಲಿ ಸೆಕ್ಷುವಲ್ ಹರಾಸ್ಮೆಂಟ್, ಕೊಲೆ, ಅದನ್ನು ಕೂಡ ಸಿದ್ದರಾಮಯ್ಯ ಸರ್ಕಾರ ತುಂಬಾ ಸೂಕ್ಷ್ಮವಾಗಿ ಕರೆಕ್ಟ್ ಆಗಿ ಹ್ಯಾಂಡ್ಲ್ ಮಾಡ್ತು, ಆ, ಸಾರ್ವಜನಿಕರ ಪರವಾಗಿ ನಿಂತ್ಕೊಂತು. ಈಗ ಮೂರನೇದು the biggest challenge, ಧರ್ಮಸ್ಥಳದ ಈ ಕೊಲೆಗಳ ಬಗ್ಗೆ, ಈ ಅತ್ಯಾಚಾರಗಳ ಬಗ್ಗೆ ತುಂಬಾ ಸೆನ್ಸಿಟಿವ್ ಮ್ಯಾಟ್ರು. ಓಕೆ, ನಾವು ಯಾರನ್ನು ಕೈ ಮಾಡಿ ತೋರಿಸಿಲ್ಲ, ಇದುವರೆಗೂ ನಾನು ಯಾರ ಮೇಲೇನೂ ಆರೋಪ ಮಾಡಿಲ್ಲ. ಭೀಮಾ ಏನ್ ಹೇಳಿದಾನೆ ಅದಕ್ಕೆ ಸಮಂಜಸವಾಗಿ ತನಿಖೆ ಆಗಬೇಕು. ಸರ್ಕಾರ ಈ ಒಂದು ಆರೋಪವನ್ನ ರುಜುವಾತ್ ಮಾಡೋದ್ರಲ್ಲಿ ತನಿಖೆ ರೂಪದಲ್ಲಿ ಸ್ಪಷ್ಟೀಕರಣ ಕೊಡಬೇಕು ಅಂತ ಪ್ರೆಷರ್ ಮಾಡ್ತಾ ಇದ್ದಾರೆ ಹೊರತು ನಾವು ಯಾರ ಹೆಸರನ್ನು ಹೇಳಿಲ್ಲ. ಆಮೇಲೆ ತನಿಖೆ ತನಿಖಾಧಿಕಾರಿಗಳು ಎಸ್ಟಾಬ್ಲಿಷ್ ಮಾಡ್ತಾರೆ, ಅದು ಎಕ್ಸ್ ಆಗಿರ್ಬೋದು, ವೈ ಆಗಿರ್ಬೋದು.
ನಮಗೆ ನಮಗಿರೋ ಮಾಹಿತಿ ಪ್ರಕಾರ ಇವರೆಲ್ಲರೂ ಒಟ್ಟಿಗೆ ಫಿಕ್ಸ್ ಆಗ್ತಾರೆ ಅಂತ ನಮಗೆ ಮಾಹಿತಿ ಇದೆ. ಏನೋ whatever it is there, ಈ ಎಕ್ಸುಮಿನೇಷನ್ ಕಾರ್ಯಕ್ಕೆ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. Any moment S I T setup ಆಗಬಹುದು. ಸಿದ್ದರಾಮಯ್ಯನವ್ರ ಮೇಲೆ ಜನ ನಂಬಿಕೆ ಇಟ್ಟಿದ್ದಾರೆ. ಸಿದ್ದರಾಮಯ್ಯನವರು ಎಸ್ ಐ ಟಿ ಸೆಟಪ್ ಮಾಡ್ತಾರೆ ಅನ್ನೋ ಒಂದು ಆ, ವಿಚಾರ ನಮ್ಮ ಕಿವಿಗೆ ಬಿತ್ತು. ಎಸ್ ಐ ಟಿ ಸೆಟಪ್ ಆಗಬೇಕು, ಆಗುತ್ತೆ ಖಂಡಿತ. ನಿಯತ್ತಿದ್ರೆ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಜನರ ಪರವಾಗಿ ಕೆಲಸ ಮಾಡಬೇಕು ಅನ್ನೋ ಮನೋಭಾವನೆ ಇದ್ರೆ ಖಂಡಿತವಾಗಿ ಎಸ್ ಐ ಟಿ ಸೆಟಪ್ ಮಾಡ್ತಾರೆ. Already Karnataka State Women's Commission S I ಟಿನ setup ಮಾಡಿ ಅಂತ ಅಫಿಷಿಯಲ್ ಆಗಿ ಎಸ್ ಪಿಗೆ, ಮಂಗಳೂರು ಎಸ್ ಪಿಗೆ, ಸಿ ಎಂ ಸಿದ್ದರಾಮಯ್ಯನವ್ರಿಗೆ ಆ, ತಮ್ಮ ಪತ್ರದ ಮೂಲಕ ಆ, ವಿನಂತಿಯನ್ನ ಮಾಡಿಕೊಂಡಿದ್ದಾರೆ. ಆ, ಈ ಕೇಸಲ್ಲಿ ಒಂದು ಆ, ದೊಡ್ಡ ಮಟ್ಟದ ಒಂದು ಧ್ವನಿ, ದೊಡ್ಡ ಮಟ್ಟದ ಒಂದಷ್ಟು ಒಳ್ಳೆ ಕೆಲಸ ಆಗ್ತಾ ಇರೋದಂತೂ ನಿಜ. ಅಟ್ the same time ಈ ಕೇಸನ್ನ ದಿಕ್ಕು ತಪ್ಸಕ್ಕೆ ಎದುರಾಳಿಗಳು, ಕೊಲೆ ಮಾಡಿದವರು, ಅತ್ಯಾಚಾರಿಗಳು ಇನ್ಫ್ಲೂಯೆನ್ಸ್ ಮಾಡ್ತಾ ಇರೋದು ಅಷ್ಟೇ ನಿಜ ಅಂತ ಹೇಳುತ್ತಾ, ಆ, ಏನೇ ಇರಲಿ ಜನರೇ, it's a great time that ಏನೋ ಎಷ್ಟೋ ಜನ ಕೇಳಿದ್ರು ನನಗೆ, ಸರ್ ಯಾಕೆ ನೀವು ಇದ್ದಕ್ಕಿದ್ದಂಗೆ ಬಂದ್ಬಿಟ್ಟಿದ್ದೀರಾ, ಹದಿನಾಲ್ಕು ವರ್ಷ ಆದ್ಮೇಲೆ ಈಗ ಯಾಕೆ ಬಂದಿದ್ದೀರಾ ಅಂತ. ಆ, ಖಂಡಿತವಾಗಿ ಭೀಮಾ ಅನ್ನೋ ವ್ಯಕ್ತಿ ಇಷ್ಟು ಹೆಣಗಳನ್ನ ಊತಿದ್ದೀನಿ ಅಂತ ತಾನೇ ಸ್ವಯಂ ಬಂದು, ಆ, ನಾ- ನಾನು ಎಷ್ಟೋ ಜನ ಹೆಣ್ಮಕ್ಳ ಆ, ಏನೋ ಮ- ಸತ್ತೋಗಿ ರೇಪ್ ಆದ ಹೆಣ್ಮಕ್ಳನ್ನ ನಾನು ಮಣ್ಣು ಮಾಡಿದ್ದೀನಿ, ಆ, ನನ್ನ ನಾನಿದು ಪಾಪ, ನಂದು ಪಾಪ ಇದೆ, ನಾನು ತೋರಿಸ್ತೀನಿ ಅಂದಾಗ ನನಗೆ ಆಮೇಲೆ ಅವನು ಪ್ರೈಮಾ ಫೇಶಿಯ ಒಂದು ಬಾಡಿಯನ್ನ ಎತ್ಕೊಂಬಂದಾಗ ಯಾಕೋ ಒಂದ್ಸತಿ ನಮಗೂ ಯಾಕೋ ತುಂಬಾ ಮನ್ಸಿಗೆ ಬೇಜಾರಾಯ್ತು. ಒಬ್ಬ ವ್ಯಕ್ತಿ ಇಷ್ಟು ದೊಡ್ಡ ರಿಸ್ಕ್ ತಗೊಂಡ್ ಬಂದಿದ್ದಾನೆ, ಅವ್ನು ತಪ್ಪು ಮಾಡೋನಿಲ್ಲ, ಯಾರೋ ತಪ್ಪು ಮಾಡಿದಕ್ಕೆ ಹೂತಾಕಿದ್ದಾನೆ. ಹಂಗಾಗಿ ಈ ಒಂದು ಕೇಸ್ಗೆ, ಈ ಸರಣಿ ಅತ್ಯಾಚಾರಕ್ಕೆ, ಈ ಸರಣಿ ಕೊಲೆಗಳಿಗೆ, ಈ ಸರಣಿ ಕಿಡ್ನಾಪ್ಗಳಿಗೆ, ಸರಣಿ ಆಮೇಲೆ ನಿನ್ನೆ ನೋಡಿದ್ರಲ್ಲ ಗೋವಾ ಗೋವಾ ಇಂದ ಆ, ನಿನ್ನೆ ಆ ವ್ಯಕ್ತಿ ಎರಡ್ ಸಾವಿರದ ಹತ್ತರಲ್ಲಿ ತಪ್ಪೆ ಅನ್ನೋ ಮಾಯ ಆಗಿದ್ದಾನೆ. ಈಗ ನಮಗೂ ಅಷ್ಟೇನೆ ಒಂದು ನೂರೈವತ್ತು ಇನ್ನೂರು ಕಾಲ್ ಬಂದಿದೆ. ಒಂದಷ್ಟು ಜನ ಮಿಸ್ಸಿಂಗ್ ಆಗಿರುವಂತ ಮಾಹಿತಿ ಕೂಡ ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. We will definitely Siddaramaiah ಸರ್ಕಾರ ಎಸ್ ಐ ಟಿನ ಸೆಟಪ್ ಮಾಡಿದ್ರೆ ಖಂಡಿತವಾಗಿ ನಮ್ಮ ಹತ್ರ ಮಿಸ್ ಆಗಿರುವಂತ ಎಷ್ಟೋ ಜನರು ತಮ್ಮ ಮಾಹಿತಿಗಳನ್ನ ಹೇಳ್ಕೊಂಡಿದ್ದಾರೆ. ಆ ಎಲ್ಲಾ ಮಾಹಿತಿಗಳನ್ನ ಎಸ್ ಐ ಟಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ, ಇನ್ಕ್ಲೂಡಿಂಗ್ ಆ ಗೋವಾ ಇಂದ ಆ ಗೋವಾ ಗೋವಾ ವ್ಯಕ್ತಿ ಎರಡ್ ಸಾವಿರದ ಹತ್ತರಲ್ಲಿ ಅವ್ರ ಸಂಪೂರ್ಣ ಡೀಟೇಲ್ಸ್ ಕಳಿಸಿ ಅವರು ಅವರು ಕೂಡ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟು ಎಫ್ ಐ ಆರ್ ಅನ್ನ ಮಾಡಿಸಿದ್ದಾರೆ. ಆ ರೀತಿ ನಮ್ಮ ಬಳಿ ನೂರ ಐವತ್ತಕ್ಕೂ ಹೆಚ್ಚು ಕಾಲ್ಸ್ ಬಂದಿದೆ. We have created ಒಂದು ದೊಡ್ಡ ಡೇಟಾ ಬೇಸು. ಈ ಡೇಟಾ ಬೇಸ್ ಅನ್ನ ಎಸ್ ಐ ಟಿಗೆ ನಾವು ಹ್ಯಾಂಡ್ ಓವರ್ ಮಾಡ್ತೀವಿ ಅಂತ ಹೇಳುತ್ತಾ, ಆ, ನಮ್ ಕೈಲಾಗಿದ್ದಂತ ಹೋರಾಟದಲ್ಲಿ ಒಳ್ಳೆ ಕೆಲಸ ಮಾಡಕ್ಕೆ ಪ್ರಾಮಾಣಿಕ ಪ್ರಯತ್ನ ಬೀಳ್ತಾ ಇದೀವಿ. ವಿರೋಧಿಗಳು ಸಾವಿರ ಹೇಳ್ಕೊಂಡ್ಲಿ, ಆ, ಸಾವಿರ ಜನ ಇದ್ರ ಬಗ್ಗೆ ತಮಾಷೆ ಮಾಡ್ಕೊಂಡ್ಲಿ, ನನಗೆ ಸರ್ಕಾರದ ಮೇಲೆ, ನ್ಯಾಯಾಲಯದ ಮೇಲೆ, ಪೊಲೀಸವ್ರ ಮೇಲೆ ಒಂದು ದೊಡ್ಡ ನಂಬಿಕೆ ಇದೆ. ಸಿ ಎಂ ಸಿದ್ದರಾಮಯ್ಯನವರು ಎಸ್ ಐ ಟಿ ಸೆಟಪ್ ಮಾಡ್ತಾರೆ. ಈ ಒಂದು ಎಂಟೈರ್ ಈ ಕೊಲೆಗಳಿಗೆ, ಅತ್ಯಾಚಾರಗಳಿಗೆ ಎಸ್ ಐ ಟಿ ಸೆಟಪ್ ಮಾಡಿ ನ್ಯಾಯ ಕೊಡ್ತಾರೆ ಅಂತ.